ಅಣ್ಣ, ಅತ್ತಿಗೆ ನನಗೆ ಆಶೀರ್ವಾದ ಮಾಡಿ.
ಏನಪ್ಪ ಮೈದನ, ಕೈಯಲ್ಲಿ ಉಳಿತಿರುವುದೇನಂತ ಗೊತ್ತಾಗ್ತಾ ಇಲ್ಲ.
ಅತ್ತಿಗೆ, ನಿನ್ನ ಆಶೀರ್ವಾದ, ಅಣ್ಣನ ಆಶೀರ್ವಾದ, ಸಮಸ್ತ ರೈತಾಪಿ ಜನತೆ ಆಶೀರ್ವಾದ ನನ್ನ ತಲೆ ಮೇಲೆ ಇದ್ದರೆ ರೈತ ಬೆಳೆದ ಬೆಳೆಯನ್ನು ಅಗ್ಗದ ರೇಟಿನಲ್ಲಿ ಖರೀದಿ ಮಾಡಿ ಗೋಡಾವನ್ನಲ್ಲಿ ಸ್ಟಾಕ್ ಮಾಡಿ ಸರ್ಕಾರದಿಂದ ಪಾಸ್ಪೋರ್ಟ್ ತೆಗೆದುಕೊಂಡು ದುಬಾರಿ ಬೆಲೆಗೆ ಹೊರದೇಶಕ್ಕೆ ಮಾರಿಕೊಂಡು 4 ಅಂತಸ್ತಿನ ಅಂಬಾರಿಯಲ್ಲಿ ರಾಜಾರೋಷವಾಗಿ ಬಂಡತನದಿಂದ ಪುಂಡನೆಂದು ಮೆರೆಯುವವರ ರುಂಡವನ್ನು ಕತ್ತರಿಸಿಕೊಂಡು ಬಂದು ನಮ್ಮೂರ ಅಗಸಿಯ ಬಾಗಿಲಿಗೆ ತೋರಣ ಕಟ್ಟುತ್ತೇನೆ. ಧರ್ಮದ ಭೂಮಿಯಲ್ಲಿ ನ್ಯಾಯ ಎಂಬ ಅಣತೆಯನ್ನು ಇಟ್ಟು ಸತ್ಯವೆಂಬ ಬತ್ತೆಯನ್ನು ಹಾಕಿ ನಿಸ್ವಾರ್ಥತೆ ಎಂಬ ಎಣ್ಣೆಯನ್ನು ಸುರಿವಿ ಮಮಕಾರ ಎಂಬ ಕಡ್ಡಿಯಿಂದ ಜ್ಯೋತಿ ಹಚ್ಚಿ ರೈತನ ಹಸಿರ ಕ್ರಾಂತಿಯ ಬಾವುಟ ದೇಶ ದೇಶದ ಮೂಲೆ ಮೂಲೆಯಲ್ಲಿ ಬೆಳಗುವಂತೆ ಮಾಡದಿದ್ದರೆ ನನ್ನ ಹೆಸರು ಸಮರ್ಥನೆಯೇ ಅಲ್ಲ. ಅತ್ತಿಗೆ, ಈ ಹಳ್ಳಿಯ ಯುವಕರ ಮನದಲ್ಲಿ ಕೆಚ್ಚಲೆಯಾಗಿ ಉಳಿದುಕೊಂಡಿರುವ ಕಬಡ್ಡಿ ಸ್ಪರ್ಧೆಯಲ್ಲಿ ನಾನು ಪ್ರಥಮ ಸ್ಥಾನ ಪಡೆದಿದ್ದೇನೆ. ಅದಕ್ಕೆ ಈ ಬಹುಮಾನವನ್ನು ಕೊಟ್ಟು ಗೌರವಿಸಿದ್ದಾರೆ ಅತ್ತಿಗೆ, ಗೌರವಿಸಿದ್ದಾರೆ.
ಸಂತೋಷ ಸಹೋದರ, ಸಂತೋಷ. ಹಣವಿದ್ದರೂ ಗುಣವಂತನಾಗಬೇಕು, ಗುಣವಿದ್ದವನು ನೀತಿವಂತನಾಗಬೇಕು. ಮುಂದೆ ಬಲವಿಲ್ಲದ ಬಲಕು ಛಲವಿಲ್ಲದ ಮರದಂತೆ ಆಗಬಾರದು.
ಅಣ್ಣ, ಗಂಧದ ಮರ ಸುಗಂಧ ಬೀರುವುದೆಂದು ಮನೆ ಮುಂದೆ ಬೆಳೆಸೋದಕ್ಕೆ ಆಗುವುದಿಲ್ಲ. ರಾಮ ಸೀತೆ ಅಂತ ಅಣ್ಣ ಅತ್ತಿಗೆ ಇರುವಾಗ ಸೋಲೆಂಬುವುದೇ ಇಲ್ಲ ಈ ಸಮರ್ಥನಿಗೆ. ಅಣ್ಣ, ನಮ್ಮೂರ ಜಾತ್ರೆ ವಿಶೇಷಕ್ಕಾಗಿ ನಮ್ಮೂರಲ್ಲಿ ಕಬಡ್ಡಿ ಪಂದ್ಯ ಏರ್ಪಡಿಸಿದ್ರಣ್ಣ. ಅದು ಯಾರು ಇರ್ತ ಅಂದ್ರೆ ನೀನು ಕೇಳಿದ್ರೆ ಸಂತೋಷ.
ಹೇಳು ಮೈದನ, ಅದು ಯಾರ ವಿರುದ್ಧ ಅಂತ ನೀನು ಮಾತ್ರ ಹೇಳಬೇಕು.
ಇನ್ಯಾರು ಅತ್ತಿಗೆ, ನಿತ್ಯ ಬಡವರ ರಕ್ತದಲ್ಲಿ ಅಭಿಷೇಕ ಮಾಡಿಸಿಕೊಳ್ಳುತ್ತಿರುವನು ಅವನ ವಿರುದ್ಧ. ಅವನು ಸಾಕಿದ ನಾಯಿಗಳು ಎಷ್ಟೇ ಜನ ಬಂದರು ಅತ್ತಿಗೆ, ನೀನು ಚಿಕ್ಕಂದಿನಿಂದಲೂ ನನಗೆ ಕಟಕ ರೊಟ್ಟಿ ಖಾರ ಎಣ್ಣೆ ನಿನ್ನ ಅಮೃತ ಹಸ್ತದಿಂದ ಉಣಿಸಿ ಬೆಳೆಸಿದ ಈ ತೋಳಬಲಗಳಿಂದ ಗೆದ್ದು ತಂದಿರುವೆ ನಮ್ಮ ಈ ಕಂಚಿನ ಪದಕವನ್ನ.
ಬೇಡ ಸಹೋದರ, ಬೇಡ. ಆ ಶ್ರೀಮಂತರನ್ನು ಎದುರು ಹಾಕಿಕೊಳ್ಳುವುದು ಬೇಡಪ್ಪ. ಯಾಕೆಂದರೆ ಮೊದಲೇ ಅವರು ಹಣವಿದ್ದವರು, ನಮಗ್ಯಾಕೆ ಬೇಕು ಆ ವಿಷಸರ್ಪಗಳ ಸಹವಾಸ?
ಆ ವಿಷಸರ್ಪಕ್ಕೆ ತಕ್ಕ ಗರುಡ ನಾನಾಗಿ ಹಿರಣ್ಯಕಶಿಪು ರಕ್ತ ಕುಡಿದ ಹಾಗೆ ನಾನು ರಕ್ತ ಕುಡಿದು ಬಿಡು. ನೀನೇನು ಹೆದರಬೇಡಣ್ಣ, ನೀನೇನು ಹೆದರಬೇಡ. ಈಗಲೇ ಹೇಳಣ್ಣ, ನಮ್ಮ ಮನೆತನಕ್ಕೆ ಏನಾದರೂ ಧಕ್ಕೆ ತರುವಂತ ನೀಚ ಕೃತ್ಯ ಎಸಗಿದ್ದರೆ ಈ ಕ್ಷಣವೇ ನೀ ಮೆಟ್ಟುವ ಚಪ್ಪಲಿ ಸರ ಮಾಡಿ ಅವರ ಕೊರಳಿಗೆ ಹಾಕಿ ಹರಕೆಯ ಕೋಣದಂತೆ ಕಡಿಯದಿದ್ದರೆ ನಾನೇಕೆ ಹುಟ್ಟಬೇಕಣ್ಣ ನಿನ್ನ ತಮ್ಮನಾಗಿ?
ಅಯ್ಯೋ ವಿಧಿ, ಎಂತ ಸಂಕಟದಲ್ಲಿ ಸಿಲುಕಿಸಿದೆಯಾ ನನ್ನ ಸಹೋದರ. ಸುಟ್ಟಂತ ಕರಕು ಹೊಟ್ಟೆ ಒಳಗೆ ಹಾಗೆ ಉಳಿದಿದೆ ಮಾಸದ ಕಲ್ಲಾಗಿ. ನನ್ನ ಹೃದಯದೊಳಗೆ ದುಷ್ಟರ ಮರಣ ಮಾಡಿದ ಮಹಾನಾಮ ಎಂದು ಬರುತ್ತಿದೆ ಅಂತ ಕಾಯ್ತಾ ಇದ್ದೀನಿ ಅಷ್ಟೇ.
ನೀನು ಇಂದು ಹೀಗೇಕೆ ಸಂಕೋಚದಿಂದ ಮಾತನಾಡುತ್ತಿರುವೆ? ನೀನು ನನ್ನಿಂದ ಯಾವುದೋ ವಿಷಯನ ಮುಚ್ಚಿಡ್ತಾ ಇದೀಯಣ್ಣ. ಅದೇನೆಂದು ಬೇಗ ಹೇಳಣ್ಣ, ಬೇಗ ಹೇಳು.
ಸಹೋದರ,
ಒಮ್ಮೆ ಹುಲ್ಲು ತಿಂದ ಕುರಿ ಮತ್ತೆ ಹುಲ್ಲು ತಿನ್ನುವುದಕ್ಕೆ ಅದೇ ಜಾಗಕ್ಕೆ ಬಂದೇ ಬರ್ತದೆ. ಆ ಹುಲಿಗೆ ನಾನು ಹುಲಿಯಾಗುತ್ತೇನೆ. ಅದೇನೆಂದು ಬೇಗನೆ ಹೇಳಣ್ಣ, ಬೇಗನೆ ಹೇಳು.
ಅಯ್ಯೋ ವಿಧಿ, ಒಡೆದ ಮುತ್ತು ಕಳೆದ ಹೊತ್ತು ಬರುವುದಿಲ್ಲ ಸಹೋದರ, ಬರುವುದಿಲ್ಲ.
ಅಣ್ಣ, ಫಲವಿಲ್ಲವೆಂದು ಛಲ ಮರೆತು ಕುಳಿತರೆ ಕುರಿನ ಮುತ್ತಾಗಿ ಸಾಕಿ ಕಟುಕನ ಕೈಗೆ ಕೊಟ್ಟ ಹಾಗೆ ನಿನ್ನ ಮಾತು. ಅಣ್ಣ, ನಿನಗೆ ಬಂದಿರುವ ಕಷ್ಟ ಬಿಚ್ಚಿ ಹೇಳಿದ್ರೆ ತಾನೇ ನಮಗೂ ಅರ್ಥವಾಗುತ್ತದೆ.
ಮೈದನ, ಆಗಿ ಹೋಗಿದ್ದನ್ನು ನೆನಪಿಸಿಕೊಂಡು ಕಣ್ಣೀರು ಹಾಕೋದ್ರಲ್ಲಿ ಯಾವ ಅರ್ಥನೇ ಇಲ್ಲ. ಮೋಡಿನಲ್ಲಿ ಸೂರ್ಯ ಮುಳುಗ್ತಾ ಇದ್ದೇನೆ ಅಂತ ನಾವು ಅಳುತ್ತಾ ಕುಳಿತ್ರೆ ನಾಳೆ ನಕ್ಷತ್ರ ಕಳೆದುಕೊಂಡು ಭಯ ಪಡಬೇಕಾಗುತ್ತೆ ಅಂತ ನಮಗೆ ಭಯ.
ಅತ್ತಿಗೆ, ಪೂಜಾರಿಯಿಂದಲೇ ದೇವರು ಬೆಳಗಲ್ಲ, ದೇವರಿಂದಲೇ ಪೂಜಾರಿಗೆ ಬೆಳಕು. ಅಣ್ಣ, ನಾ ಮುಖ್ಯನಾ ನಿನ್ನ ಹಠವೇ ಮುಖ್ಯನಾ? ಆಯ್ತು, ನಿನ್ನ ಮನದಲ್ಲಿ ಉಳಿದುಕೊಂಡಿರುವ ಮಾತು ಏನೆಂದು ಹೇಳದಿದ್ದರೆ ನಿನಗೆ ನನ್ನ ಮೇಲೆ
ಸಹೋದರ ಹೇಳುತ್ತೇನೆ, ಸಹೋದರ ಹೇಳುತ್ತೇನೆ, ಆದರೆ ಈಗಲ್ಲ. ಸಮಯ ಬಂದಾಗ ನಾನೇ ನಿನಗೆ ಹೇಳುತ್ತೇನೆ. ಅಲ್ಲಿವರೆಗೆ ನೀನು ಸುಮ್ಮನಿರಬೇಕಪ್ಪ. ಈ ನನ್ನ ಹೇಳುವ ಮಾತು ಕೊನೆಯ ಮಾತು.
ಆಗಲಿ ಅಣ್ಣ, ನಿನ್ನೆಷ್ಟದಂತೆಯೇ ಆಗಲಿ. ಆದರೆ ಈ ಸಮರ್ಥ ಚಿರಂಜೀವಿ ಎಂಬುದನ್ನ ಮಾತ್ರ ನೀನು ಮರೆಯಬೇಡಣ್ಣ.
ಅಪ್ಪ ಅಮ್ಮ, ನನಗೆ ಆಶೀರ್ವಾದ ಮಾಡಿ. ಚಿಕ್ಕಪ್ಪ, ನೀನು ನನಗೆ ಆಶೀರ್ವಾದ ಮಾಡು.
ಎದ್ದೇಳು ಕುಮಾರ, ಎದ್ದೇಳು. ಇದೇನಪ್ಪ ನಿನ್ನ ಕೊರಳಲ್ಲಿ ಹೊಳೆಯುತ್ತಿರೋದು?
ಚಿಕ್ಕಪ್ಪ, ಶಾಲೆಯಲ್ಲಿ ಹೆಚ್ಚಿನ ಅಂಕ ಪಡೆದಿದ್ದೇನೆ, ಅದಕ್ಕೆ ಈ ಬಹುಮಾನ.
ಪ್ರಾಣ ಮರಿಯಪ್ಪ ನೀನು, ಈ ಭಾರತಾಂಬೆ ಹೆಮ್ಮೆಯ ಪುತ್ರ ಎನಿಸಿಕೊಳ್ಳಬೇಕಪ್ಪ ನೀನು.
ಶಿವಪಾರ್ವತಿ ಅಂತ ತಂದೆ ತಾಯಿ, ರಾಮ ಲಕ್ಷ್ಮಣರಂತ ಚಿಕ್ಕಪ್ಪಂದಿರಿರುವಾಗ ನಾನು ಜ್ಞಾನಪೀಠ ಪ್ರಶಸ್ತಿ ಪಡೆದು ವಿಜೇತರ ಹಾಗೆ ಪ್ರಶಸ್ತಿ ಪಡೆದುಕೊಳ್ಳುತ್ತೇನೆ.
ಮಗನೇ, ಕಾಯಿಯಂತೆ ಬಳ್ಳಿ, ತಂದೆಯಂತೆ ಮಗನಲ್ವೇ ನೀನು?
ಏ ಸೀತಾ, ನನಗೊಬ್ಬನೇ ಏಕೆ ಮಗನು? ನಿನಗೂ ಮಗನಲ್ಲವೇ?
ಅಣ್ಣ, ಅತ್ತಿಗೆ.
ಬಾರಪ್ಪ ಮೈದನ, ಏನಾಯ್ತಪ್ಪ? ನೀನು ಹೋದ ಕೆಲಸ, ವಿದ್ಯಾಭ್ಯಾಸದ ಕೆಲಸ?
ತೂ, ಬೆಂಕಿ ಹಚ್ಚು ಅತ್ತಿಗೆ ನನ್ನ ವಿದ್ಯಾಭ್ಯಾಸಕ್ಕೆ.
ಏನು ಮಾತನಾಡುತ್ತಿರ್ತಮ್ಮ ನೀನು? ಹೀಗೇಕೆ ಮಾತನಾಡುತ್ತಿರುವೆ? ಅಲ್ಲೇನಾದರೂ ತೊಂದರೆ ಆಯ್ತಾ? ಇಲ್ಲ ಊಟಕ್ಕೇನಾದರೂ?
ಊಟಕ್ಕೆ ಅಷ್ಟೇ ಯಾಕಣ್ಣ, ನನ್ನ ಜೀವನವೇ ಕಷ್ಟವಾಗಿದೆ. ಅಂತ ಬೆಂಗಳೂರು ಸಿಟಿಯಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿಯದೇನ ವಿದ್ಯಾಭ್ಯಾಸ? ಹಣವಿದ್ದ ಶ್ರೀಮಂತರಿಗೆ ಮಾತ್ರ.
ಯಾಕಪ್ಪ ಸೋದರ ಈ ರೀತಿ ಕೋಪಿಸಿಕೊಂಡು ಮಾತನಾಡುತ್ತೀಯಲ್ಲ? ನಿನಗೇನಾದರೂ ಹಣದ ಕೊರತೆಯಾಗಿದೆ?